ಅದೇ ಥರ ಒಂದು ಸೀರಿಯಲ್ ಮಾಡ್ತಾಯಿದ್ದು ವೀರಪ್ಪ ಮಳವಾಡಿ ಜೊತೆ. ಅದನ್ನು ಹಳ್ಳಿಯಿಂದ ಬರ್ತಾನೆ ಹೀರೋ, ಟೆಸ್ಟ್ ಬಿಟ್ಟಿದೆ ಅವನಿಗೆ, ಬೆಂಗಳೂರು ಸಿಟೀಲಿ ಕೆಲಸ ಇಲ್ಲ, ಇದಿಲ್ಲ. ಹೋಟೆಲ್ ಸುಸ್ವಾಗತ್ ಅಂತ ಒಂದು ಬೋರ್ಡ್ ನೋಡ್ತಾನೆ. ಓಹ್, ಇದು ಮೋಸ್ಟ್ಲಿ ಫ್ರೀನೇ ಇರಬೇಕಪ್ಪ, ಇದು ಸುಸ್ವಾಗತ್ ಅಂತ ಹಾಕಿದ್ದಾರೆ. ಸರಿ, ಫಸ್ಟು ಬದುಕೋಣ ಒಂಚೂರು ತಿನ್ಬಿಟ್ಟು, ಮೂರು ದಿವಸ ಆಯಿತು ಅನ್ನ ತಿಂದು ಅಂತೇನು ಮಾಡ್ತಾನೆ, ಹೋಗಿದ್ದು ಏನೇನಿದೆ ರೀ ತಿಂಡಿ, ಅದು ಇದು ಅದು ಇದು ಎಲ್ಲ. ಹಾಂ, ಒಂದು ಪ್ಲೇಟ್ ತಿಂಡಿ, ಒಂದು ಪ್ಲೇಟ್ ಪೂರಿ, ಒಂದು ಪ್ಲೇಟ್ ದೋಸೆ, ಒಂದು ಪ್ಲೇಟು ಉಪ್ಪಿಟ್ಟು, ಒಂದು ಪ್ಲೇಟ್ ಪಲಾವು ಎಲ್ಲ ತಗೊಂಬಂದು ನೋಡಪ್ಪ. ಎಲ್ಲ ತರಿಸ್ಕೊಂಡು ಎಲ್ಲ ಚೆನ್ನಾಗಿ ಹ್ಯಾ ಒಂದು ಕಾಮಿಡಿ ಟೈಪಲ್ಲಿ ಹಾಂ ನೆಕ್ಕೊಂಡು ಇದು ಮಾಡ್ಕೊಂಡು ತಿಂದೆಲ್ಲ ಮಾಡಿ ನೀನು ಹೊರಡ್ತಾನೆ. ಸ್ವಾಮಿ ದುಡ್ಡು, ಏ ದುಡ್ಡು ದುಡ್ಡು ಬೇರೆ ಕೊಡ್ಬೇಕ, ಮತ್ತಿನ್ನೇನು ಪುಕ್ಷಟೆ. ಮತ್ತೆ ಸುಸ್ವಾಗತ ಅಂದರೆ ಸುಸ್ವಾಗತ ಅದ್ರ ಹೆಸರೇ ಅಷ್ಟೇ, ಇದು ಬೆಂಗಳೂರು ಸಿಟಿ, ಇದು ಯಾರು ಕೊಡ್ತಾರೆ ಪುಕ್ಷಟೆ ಅಡಿ ಅಂತ ಎಳ್ಕೊಂಡೋಗಿ ರುಬ್ಬಕ್ಕೆ ಬಿಡ್ತಾರೆ ಅವನ್ನ. ಅದು ಸೀನು. ಸೊ ಇಷ್ಟು ತಿಂಡಿನ ಅವ್ರು ತಂದಿಟ್ಟಿದ್ನೆಲ್ಲ ಇವನು ಒಬ್ಬನೇ ತಿನ್ನೋದು ಕಷ್ಟ. ಅವತ್ತೇನು ಮಾಡಬೇಕು, ಎರಡು ಪೀಸ್ ಹಿಂಗೆ ತಿನ್ನು, ನೆಕ್ಸ್ಟ್ ಎಂಟಿ ಪ್ಲೇಟ್ ಒಂಚೂರು ಒದರಿಸ್ಬಿಟ್ಟು ಅದು ತೆಗಿ, ಇನ್ನೊಂದು ತೆಗಿ, ಇನ್ನೊಂದು ತೆಗಿ, ಹಿಂಗೆ ಮಾಡ್ತಾನೆ ಇದ್ರೆ ಪಟ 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 ಬೇಗ ಮುಗಿಸ್ಬೇಕು, ಬೇಗ ಮುಗಿಸ್ಬೇಕು. ನಾನೇ ಫ್ರೀಯಾಗಿ ಕೊಡಿಸಿದ್ದು ಒಂದು ನಮ್ಮ ಫ್ರೆಂಡದು ಮಲ್ಲೇಶ್ವರದಲ್ಲಿ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ, ನಮ್ಮೂರಿನವರು ಚಿಕ್ಕಮಗಳೂರಿನವರು ನಾರಾಯಣ ಅಂತ ಅವ್ರದ್ದು ಬಾರ್ ಆ್ಯಂಡ್ ರೆಸ್ಟೋರೆಂಟ್. ಸೊ ಆ ಅರ್ಜೆನ್ಸಿನಲ್ಲಿ ತೆಗಿತಾನೆ ಇದ್ದಾರೆ. ಅದಾಯಿತು, ಪೂರಿದಾಯಿತು, ಇದ್ರದ್ದಾಯಿತು, ಉಪ್ಪಿಟ್ಟದಾಯಿತು. ನೆಕ್ಸ್ಟ್ ಕೇಸರಿ ಬಾತ್ ಸೀನ್ ಬಂತು. ಕೇಸರಿ ಬಾತ್ ಒಂಚೂರು ತಿಂದ, ಹಾಂ ಆ ಕಡೆ ಇಟ್ಟರು, ಹಾಂ ಪ್ಲೇಟ್ ಕೊಡಪ್ಪ, ಹಾಂ ಇಟ್ಟರು. ಸ್ಟಾರ್ಟ್ ಕ್ಯಾಮ್ರಾ ಸರ್ ಒಂದು ನಿಮಿಷ ಅಂದೆ. ಮಾನಿಟ್ರಲ್ಲಿ ಅಬ್ಸರ್ವ್ ಮಾಡ್ತಾನೆ ಇದ್ದೆ ನಾನು. ಯಾಕ್ರಿ ಏನಾಯ್ತು ರೀ ಅಂದರು. ಸರ್ ಪ್ಲೇಟು ನೋಡಿ ಏನಾಗಿದೆ ಅಂತ. ಏನಾಗಿದೆ, ಕರೆಕ್ಟಾಗಿದೆಯಲ್ಲ, ಖಾಲಿ ಆಗಿರೋ ಪ್ಲೇಟ್ ಇಟ್ಟಿದ್ದಾರಲ್ಲ, ಒರಿಜಿನಲ್ ಪ್ಲೇಟ್ ನೋಡಿ ಸ್ವಾಮಿ ಅಂದೆ. ಪಳಪಳ ಅಂತ ಹೊಳಿತಾರು ಬಾಳೆ ಎಲೆ, ಅದರ ಮೇಲೆ ಹಾಕಿದ್ದಾರೆ ಕೇಸರಿ ಬಾತ್ನ. ಇಲ್ಲಿ ಎಮ್ ಟಿ ತೋರಿಸುವಾಗೆ ಆರ್ಡಿನರಿ ಪ್ಲೇಟ್ ಇಡ್ತಾ ಇದ್ದಾರೆ. ಎಲ್ಲಿ ಬಾಳೆ ಎಲೆ ಕಂಟಿನ್ಯೂಟಿಯಲ್ಲಿ ಸ್ವಾಮಿ ಅಂದೆ. ಅಸ್ಟೆಂಟ್ ಡೈರೆಕ್ಟರ್ಗಳು ಚೆನ್ನಾಗಿ ಬೈದರು, ಬಾಳೆ ಎಲೆ ಹಾಕಿಸ್ಬಿಟ್ಟು ಶಾರ್ಟ್ ತೆಗೆದ್ರು. ರೀ ನೀವೇ ಬಂದ್ಬಿಡ್ರಿ ನಮ್ಮ ಡಿಪಾರ್ಟ್ಮೆಂಟಿಗೆ ಅಂದರು ವೀರಪ್ಪ.
ಇಂಟ್ರೆಸ್ಟ್ ಎಲ್ಲ ಇದೆ ಸ್ವಾಮಿ, ಆದರೆ ನಮಗೆ ಆ್ಯಕ್ಟಿಂಗ್ ಮೇಲೆ ಗಮನ ಜಾಸ್ತಿ, ಸುಮ್ಮನೆ ಇದನ್ನು ಮಾಡ್ತಾ ಇರೋದೀಗ ಮ್ಯಾನೇಜರ್ ಥರ, ಎಲ್ಲದರಲ್ಲೂ INVOLVE ಆಗೋದು ನಮ್ಮ ಕೆಲಸ, ಅದಕ್ಕೋಸ್ಕರ ಮಾಡಿದೆ ನಾನು ಅಂತ ಹೇಳಿದೆ. ಆಮೇಲೆ ಏನು ಮಾಡ್ಬಿಟ್ರು ಅವರು, ಪ್ರತಿ ಒಂದು ಎಪಿಸೋಡು ಡಿಸ್ಕಷನ್ ಮಾಡುವಾಗ ಮಂಜಯ್ಯನ ಕರಿ ಅಂದ್ಬಿಟ್ಟು ಕೂರಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡೋರು, ಇವನಿಗೆ ವಿಷಯ ಗೊತ್ತಿದ್ರೆ ಹೆಲ್ಪ್ ಆಗತ್ತೆ ಅಂತ. ಎತ್ತಂಗಡಿ ವೆಂಕಟಪ್ಪ ಅಂತಂದು ಮಾಡ್ದು ಮಾಸ್ಟರ್ ಹಿರಣ್ಣಯ್ಯನವರು. ಆ ಎತ್ತಂಗಡಿ ವೆಂಕಟಪ್ಪ ಮಾಡುವಾಗ ಕೂಡ ನಮಗೆ ಇದೇ ಅನುಭವ ಆಯಿತು. ಎತ್ತಂಗಡಿ ವೆಂಕಟಪ್ಪ ಟೈಮಲ್ಲಿ ಸೆಟ್ ಹುಡುಗ ಎಲ್ಲ ಹೋಗಿದ್ದ, ಮುಂಜಾನೆ ಎರಡು ಬ್ಯಾಗು, ಹಾಂ ಅವರು ಈ ಮನೆಗೆ ಬರೋದು, ಅಲ್ಲಿ ಎಕ್ಸ್ಚೇಂಜ್ ಆಗೋದು, ಅಂಗಡೀಲಿ ಎರಡು ಬ್ಯಾಗ್ ತಂದ್ಬಿಡಿ ಬೇಗ ಹೋಗ್ಬಿಟ್ಟು ಅಂದರು. ಅಷ್ಟೇ ಹೇಳಿದ್ದವರು, ಎರಡು ಬ್ಯಾಗ್ ತಗೊಂಬ. ಏನಕ್ಕೆ ಕೇಳ್ತಾ ಇದ್ದಾರೆ ಇವರು ಬ್ಯಾಗ್ನ? ಓಹೋ, ಇವರು ಅಲ್ಲಿ ಅಂಗಡೀಲಿ ಹೋಗಿ ಪರ್ಚೇಸ್ ಮಾಡುವಾಗ ಇನ್ನೊಬ್ಬ ಅಲ್ಲಿ ಪರ್ಚೇಸ್ ಮಾಡ್ತಾ ಇರ್ತಾನೆ, ಅವನು ಮಟನ್ ತಂದಿರ್ತಾನೆ, ಇವರು ಬ್ರಾಹ್ಮಣ ಅಂತ ತೋರಿಸ್ತಾ ಇದ್ದೀವಿ ಹಿರಣ್ಣಯ್ಯನವರಿಗೆ. ಮಿಸ್ ಆಗಿ ಆ ಬ್ಯಾಗ್ ಎತ್ಕೊಂಡು ಹೋಗ್ತಾನೆ ಅವನು. ಇವ್ರ ಮನೆಗೆ ಬಂದು ಸೀರಿಯಸ್ ಆಗಿ ಹಿಂಗೆ ಸುರಿದ ಕೂಡಲೇ, ತಗೊಳಮ್ಮ ತರಕಾರಿ ಅಂತ ಸುರಿದ ಕೂಡಲೇ ಮಟನ್, ಎಲ್ರಿಗೂ ಶಾಕ್, ಅಯ್ಯಯ್ಯೋ ಹೋಯ್ತು ಜಾತಿ ಕೆಟ್ಟು ಹೋಯ್ತು ಅಂತ ಕೂಗಾಡೋದು, ಅದೆಲ್ಲ ಸೀನು. ಸೊ ಓಹೋ, ಇದು ಹೇಳಿದ್ರು ಅವರು ಅವತ್ತು ಡಿಸ್ಕಷನಲ್ಲಿ ಈ ಥರ ಆಗತ್ತೆ ಅಂತ. ಈಗ ಅರ್ಜೆಂಟಿಗೆ ಬ್ಯಾಗ್ ಥರ ಕೇಳಿರೋದು, ಎರಡು ಬ್ಯಾಗ್ ಪರ್ಚೇಸ್ ಮಾಡೋಕೆ ಇಲ್ಲೇ ಗಾಂಧಿ ಬಜಾರ್ನಲ್ಲಿ ಅಂತ ಹೇಳಿರೋದು, ಅಲ್ಲೇ ಸುತ್ತಮುತ್ತ ಮಾಡ್ತಾಯಿದ್ದೀವಿ ನಾವು. ಕೇಳ್ತಾ ಇರೋದು ಬ್ಯಾಗ್ ಮಿಸ್ ಆಗಬೇಕು, ಸೊ ಒಂದೇ ಟೈಪ್ ಬ್ಯಾಗ್ ತೊಗೊಂಡು ಹೋಗ್ಬೇಕು ನಾನು ಅಂತೇನು ಮಾಡಿದೆ, ಪ್ಲಾಸ್ಟಿಕ್ ಎರಡು ಬ್ಯಾಗು. ಬಟ್ ಯಾವ ಥರ ಪ್ಲಾಸ್ಟಿಕ್ ಬ್ಯಾಗು ಅದು ಅಂದರೆ, ಮಧ್ಯ ಮಧ್ಯ ಆ ಪಟ್ಟಿಗಳ ಮಧ್ಯ ಸೀತ್ರು ಏನಾರು ಇಟ್ಟಿದ್ರೆ ತರಕಾರಿ ಕಾಣಿಸ್ಬೇಕಲ್ಲಿ, ಆ ಥರದ್ದು ತೊಗೊಂಡೆ. ಸೊ ಇವರು ಆ ಸೀನ್ ಹೋಗಿ ತೆಗೆಯುವಾಗ ನೆಕ್ಸ್ಟು ಅಂಗಡೀಲಿ ಅಲ್ಲಿ ಕೂಡ ಇವ್ರು ಇಟ್ಕೊಂಡ್ರು ತರಕಾರಿ ಅದು ಕಾಣಿಸುತ್ತೆ, ಪಕ್ಕದಲ್ಲಿ ಅವನು ಇಟ್ಟಿರೋದು ಇನ್ನೊಬ್ಬ ಪರಿಚಯ ಮಾಡಿರ್ತಾನಲ್ಲ ಅವನು ಆ ಮಟನ್ ಇಟ್ಕೊಂಡಿರೋದು ಕಾಣಿಸುತ್ತೆ. ಮಟನಿಗೆ ಬೇರೆ ಏನೋ ಚಿಟ್ ಮಾಡಿದ್ದು ಬಿಡಿ ನಾವು ಕಾಣೋ ಥರ. ಸೊ ಯಾವಾಗ ಒಂದೇ ಥರದ್ದು ಎರಡು ತಗೊಂಬನ್ನೋ ಸ್ವಲ್ಪ ಸೀತ್ರು ಇರೋದ, ಭಾಳ ಖುಷಿಯಾಗ್ಬಿಟ್ರು ಡೈರೆಕ್ಟ್ರು. ರೀ ಯಾವುದೋ ಎತ್ಕೊಂಬಂದು ನಾನು, ನೀವು ಹೋಗೋದು ಹೋಗ್ಬಿಟ್ರಿ, ಆವಾಗ ಬೇರೆ ಇದಿಲ್ಲ, ಮೊಬೈಲ್ ಇಲ್ಲ, ಎತ್ಕೊಂಬಂದ್ಬಿಟ್ರಿ ಯಾವುದೋ ತಂದ್ಬಿಟ್ರಿ ಏನಪ್ಪ ಮಾಡೋದು, ಆರ್ಡಿನರಿ ವೈಟ್ ಬ್ಯಾಗೋ ಇನ್ನೊಂದು ಗೋಣಿ ಥರದ ಬ್ಯಾಗೋ ತಗೊಂಬಿಟ್ರಿ ಏನು ಮಾಡಲಿ ಅಂತ ಯೋಚನೆ ಆಗಿತ್ತು. ಕರೆಕ್ಟಾಗಿ ಸರ್ ನೀವು ಡಿಸ್ಕಷನಲ್ಲಿ ಹೇಳಿದ್ರಲ್ಲ ಸರ್ ಹಿಂಗೆ ಹಿಂಗಿದೆ ಕತೆ ಅಂದ್ಬಿಟ್ಟು, ಅದ್ರ ಬೇಸ್ ಮೇಲೆ ತಂದೆ ಸರ್ ನಾನು. ಓ, ನಾನು ಹೇಳಿದ್ದೆ ಒಳ್ಳೇದಾಯಿತು ನಿಮಗೆ. ಹಾಗೆ ನಾವು ಮ್ಯಾನೇಜರ್ ಆದವರು ಕೂಡ ಕಥೆಯನ್ನು ಕರೆಕ್ಟಾಗಿ ಕೇಳ್ಕೊಂಡಿದ್ದರೆ, ಇವಾಗೆಲ್ಲ ನಿಮಗೆ ಯಾಕ್ರಿ ಪ್ರೋಗ್ರಾಮ್ ಕೊಡ್ತೀವಿ ಇರ್ರಿ ಅಂತಾರೆ, ನಮ್ಮನ್ನು ಕರೆಯೋದೇ ಇಲ್ಲ ಡಿಸ್ಕಷನ್ಗೆ. ಸೊ ಪ್ರೋಗ್ರಾಮ್ ಕೊಡ್ತಾರೆ, ಇಂತಿಂಥವ್ರು ಬೇಕು ಅಂತ, ಇಷ್ಟೊತ್ತಿಗೆ ಬೇಕು. ನಿಮಗೆ ಎಕ್ಸಾಂಪಲ್ ಕೊಟ್ಟನಲ್ಲ ಹಿಂದೆ, ಎರಡು ಗಂಟೆ ಕಾಶಿಟ್ಟು ಕಡ್ದು ಬಿಡ್ರಿ ಮಂಜೆಯನ್ನು, ಅವನು ಎಷ್ಟೊತ್ತಿಗೆ ಬೇಕು ಏನೋ ತಲೆ ಕೆಡಿಸ್ಕೊಳ್ಳಲ್ಲ. ಅದೇ ನಾನೇ ಆಗಿದ್ರೆ ಬೇರೆ ಕಲಾವಿದರನ್ನು ಕರೆಯೋಕೆ ಹೇಳಿದರೆ, ಆ ಕಲಾವಿದ ನನಗೇನಾದ್ರು ಹೇಳಿದರೆ, ಇಲ್ಲ ರೀ ನನಗೆ ಹೇಳಿರೋದು ನೈಟ್ ಎಫೆಕ್ಟು ಅಂದರೆ ನಾನು ಅದನ್ನು ವಿಮರ್ಶೆ ಮಾಡ್ತಿದ್ದೆ. ಹೌದಲ್ವಾ, ಇವ್ರಿಗೆ ನೈಟ್ ಎಫೆಕ್ಟ್ ಇರೋದು ಯಾಕೆ ಸುಮ್ಮನೆ ಕರ್ಸೋದು, ಡೈರೆಕ್ಟ್ ಹತ್ರ ಡಿಸ್ಕಸ್ ಮಾಡ್ತಾಯಿದ್ದೆ. ಆರೂವರೆ ಏಳು ಗಂಟೆ ಒಳಗೆ ಬಂದ್ಬಿಡಿ ಸಮ ಅಂತ ಕಳಿಸ್ತಾ ಇದ್ದೆ. ಅದು ಬೇಕು, ಆ ಇನ್ವಾಲ್ವ್ಮೆಂಟ್ ಅನ್ನೋದು ಬೇಕು. ಬರೀ ಅವರು ಪ್ರೋಗ್ರಾಮ್ ಲಿಸ್ಟ್ ಕೊಡ್ತಾರೆ ಅದನ್ನು ಫಾಲೋ ಮಾಡೋದು ಮಾತ್ರ ಮ್ಯಾನೇಜ್ಮೆಂಟ್ ಅಲ್ಲ, ಅಥವಾ ಸ್ಕ್ರಿಪ್ಟ್ ನೋಡ್ಕೊಂಡು ಆ ಡೈಲಾಗ್ ಹೇಳೋದು ಮಾತ್ರ ಅಸೋಸಿಯೇಟ್ ಡೈರೆಕ್ಟರ್ ಅಲ್ಲ. ಆ ಕತೆಗೆ ತಕ್ಕಂಗೆ ಏನು ಬೇಕು ಏನು ಬೇಡ, ಆ ಲೊಕೇಶನ್ನು ಹೇಗಿದೆ, ಕಾಂಪ್ಲಿಕೇಟೆಡ್ ಆಗಿದೆ, ಅಲ್ಲಿ ಇನ್ನೇನು ಮಾಡ್ಬೋದು. ಕಲಾವಿದರು ಕೆಲವು ಸಲ ದೊಡ್ಡ ದೊಡ್ಡ ಪೇಪರ್ ಗಟ್ಟಲೆ ಕೊಟ್ಟಾಗ ಅದು ಹೇಳೋಕ್ಕಾಗಿಲ್ಲ ಅಂದಾಗ ಏನು ಮಾಡಬೇಕಾಗುತ್ತೆ, ಚೀಟ್ ಮಾಡಬೇಕಾಗತ್ತೆ. ಚೀಟ್ ಮಾಡಿ ತೆಗಿಬೇಕು. ಇವಾಗೆಲ್ಲ ಸೀರಿಯಲಲ್ಲಿ ಸಮಸ್ಯೆನೇ ಇಲ್ಲ ಬಿಡಿ. ಸೀರಿಯಲ್ ಏನು ಮಾಡ್ತಾರೆ, ಎಷ್ಟೇ ಡೈಲಾಗ್ ಇರಲಿ ಎರಡೆರಡು ಲೈನ್ ಒಂದೊಂದು ಲೈನ್ ಎರಡು ಲೈನ್ ಒಂದೊಂದು ಲೈನ್ ಹೇಳಿಸ್ತಾರೆ ಪಟ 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 ಅಂತ. ಪ್ರತಿ ಲೈನಿಗೂ ಅವ್ರು ಕೇಳಿಸ್ಕೊಳ್ತಿರೋ ಥರ ಓಹೋ ಅಂತ ಅವ್ರ ರಿಯಾಕ್ಷನ್ಸು, ಇಡೀ ಸೀನ್ದು ರಿಯಾಕ್ಷನ್, ಪ್ರತಿಯೊಬ್ಬರದ್ದು ಇಡೀ ಸೀನ್ದು ರಿಯಾಕ್ಷನ್ ತೊಗೊಂಡು ಇಟ್ಕೊಂಡ್ಬಿಡ್ತಾರೆ. ಐದು ಜನ ಆರ್ಟಿಸ್ಟ್ ಇದ್ದರೆ ಐದು ಜನದ್ದು ಫುಲ್ಲು ರೀಡಿಂಗ್ ಕೊಟ್ಬಿಟ್ರೆ ಎಕ್ಸ್ಪ್ರೆಷನ್ ತೊಗೋತಾ ಹೋಗ್ತಾರೆ, ಎಲ್ಲೆಲ್ಲಿ ಬೇಕು ಅಲ್ಲಿ ಇನ್ಸಲ್ಟ್ ಮಾಡ್ಕೊಂಡು ಆ ಇಡೀ ಪೇಜ್ ಡೈಲಾಗ್ನ ಇವನಿಗೆ ಒಂದು ಹತ್ತು ನಿಮಿಷ ಕೊಡೋದಾಗಲಿ ಅರ್ಧ ಗಂಟೆ ಸೈಕಲ್ ಓಡಿಸೋದಾಗಲಿ ಅವಕಾಶನೇ ಕೊಡಲ್ಲ, ಪಟ ಪಟ ಮಾಡ್ಕೊಂಡು ಹೋಗ್ತಾರೆ. ಆದರೆ ಹಿಂದೆಲ್ಲ ಹಂಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಈವನ್ ಡಬ್ಬಿಂಗ್ ವಿಷಯಕ್ಕೆ ಬಂದರೂ ಅಷ್ಟೇ, ಅವಾಗೆಲ್ಲ ಲೂಪ್ ಸಿಸ್ಟಮ್ ಇತ್ತು. ನನಗಿನ್ನೂ ಕ್ಲೀನಾಗಿ ಜ್ಞಾಪಕ ಇದೆ, gandhinagar ದಲ್ಲಿ ಒಂದು ಡಬ್ಬಿಂಗ್ ಥಿಯೇಟ್ರ್ ಇತ್ತು.
ಅಲ್ಲಿ ಒಂದು ಸೀನು, ಫುಲ್ ಸೀನು, ಅಥವಾ ಒಂದು ಸೀನಿನ ಕೆಲವು ಏನಾದ್ರು ಗ್ಯಾಪ್ ಇತ್ತು ಅಂದರೆ ಅರ್ಧ ಸೀನು, ಇಲ್ಲ ಒಂದು ಲೂಪ್ ಮಾಡಿಟ್ಟಿರೋರು. ಅದು ಹಿಂಗೆ ಹೋಗ್ತಾ ಇರುತ್ತೆ ಮತ್ತು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ. ಆ ಬಂದಾಗ ಏನು ಮಾಡಬೇಕು ಇವರು ಆರ್ಟಿಸ್ಟು, ಮೈಕ್ ಮುಂದೆ ನಿಂತ್ಕೊಂಡು ಕರೆಕ್ಟಾಗಿ ಲಿಪ್ ಸಿಂಕ್ ಮಾಡ್ಕೊಂಡು ಆ ಡೈಲಾಗ್ನ ಹೇಳಬೇಕು. ಒಂದೊಂದು ಸಲ ಮೂರು ಜನ ಆರ್ಟಿಸ್ಟ್ ಇದ್ದರೆ ಮೂರು ಜನಕ್ಕೆ ಮೂರು ಮೈಕ್ ಕೊಟ್ಟು ನಿಲ್ಲಿಸಿರೋರು. ಐದು ಜನ ಇತ್ತು ಅಂದರೆ ಪಕ್ಕದಲ್ಲಿ ನಿಂತಿರೋರು. ಆ ಒಂದು ಮುಗಿದ್ಕೂಡಲೇ ಅವನೊಂದು ಚೂರು ಪಕ್ಕಕ್ಕೆ ಹಿಂಗನು ನಾವು ಇವ್ರು ರೆಡಿ ಆಗ್ಬೇಕು, ಮೈಕ್ ಹತ್ರ ಸಿಂಕ್ ಮಾಡಬೇಕು. ಅವನೇನಾದ್ರು ತಪ್ಪಿಲ್ಲ ಮತ್ತೆಲ್ಲರೂ ಸೈಕಲ್ ಮತ್ತೆ ಹೇಳಬೇಕು. ಈ ಸಲ ಇನ್ನೊಬ್ಬ ಏನೋ ಒಂದು ತಪ್ಪು ಮಾಡ್ತಾನೆ, ಅವನಿಗೋಸ್ಕರ ಮತ್ತೊಂದು ಒನ್ ಮೋರ್, ಇನ್ನೊಂದು ಸಲ ಬಂದು ಅವನಿಗೆ ಮತ್ತೊಂದು ಮೋರ್. ಡಬ್ಬಿಂಗ್ ಅನ್ನೋದೇ ಒಂದು ದೊಡ್ಡ ಸಾಹಸ ಆಗ್ಬಿಟ್ಟಿತ್ತು ಸ್ವಾಮಿ. ಆಗ ಕಷ್ಟ ಆಗ್ಬಿಡೋದು, ಸಿಂಕ್ ಮಾಡೋದು, ಇಂಟೋನೇಷನ್ ಬರಬೇಕು, ಮ್ಯಾಚ್ ಆಗಬೇಕು. ಎಲ್ಲೋ ಒಂಚೂರು ಆದರೆ ಅದನ್ನ ಎಳ್ಕೊತೀನಿ ನಾನು ಅನ್ನೋರು ಎಡಿಟ್ರು ಅಷ್ಟೇ ಹೊರತು ಫುಲ್ ಡಿಫ್ರೆನ್ಸ್ ಬಂದರೆ ಆಗಲ್ಲ, ಸಿಂಕ್ ಮಾಡೋಕ್ಕೆ ಆಗಲ್ಲ, ಭಾಳ ಕಷ್ಟ ಆಗೋದು. ನಾನು ಬಂದು ಹೊಸ್ತು ಯಾವುದೋ ಒಂದು ನಮ್ಮದು ಕೆಲಸ ಇತ್ತು ಅಂತ ಅಲ್ಲಿ ಹೋಗಿದ್ದೆ. ಅವಾಗ ಏ ಇದೊಂದು ಸುಹಾಸ್ ಅಂತ ಒಂದು ಕಾಮಿಡಿ ಕ್ಯಾರೆಕ್ಟರ್ ಇದೆ ರೀ, ನಿಮ್ಮದು ಒಳ್ಳೆ ಸ್ವಲ್ಪ ಕಾಮಿಡಿ ಮ್ಯಾಚ್ ಆಗುತ್ತೆ ವಾಯ್ಸು, ಇದೊಂದು ಎರಡು ಸೀನ್ ಇದೆ ಇವ್ರದ್ದು ಮುಗಿಸ್ಬಿಡಿ, ಏನಾದ್ರು ಕೊಡ್ತೀವಿ ಅಂದರು. ಆ ಕಾಲದಲ್ಲಿ ಮುನ್ನೂರು ರೂಪಾಯಿ ಕೊಟ್ಟಿದ್ರು ಒನ್ ಅವರ್ ಡಬ್ ಮಾಡಿದ್ದಕ್ಕೇ. ಅಂದರೆ ದೊಡ್ಡ ಅಮೌಂಟ್ ಅವಾಗ, ನಲ್ವತ್ತೈದು ವರ್ಷ ಕೆಳಗೆ, ನಲವತ್ತೆರಡು ವರ್ಷ. ಸೊ ಆ ಸೀನಲ್ಲಿ ಏನಾಗಿತ್ತು ಅಂದರೆ ಹೆಚ್ಚಿಗೆ ಜನ ಆರ್ಟಿಸ್ಟ್ ಇಲ್ಲ, ಇನ್ನೊಬ್ಬ ಹೀರೋ ಹಾಂ ಹ್ಞೂ ಅಂತಿರೋದು, ನಾನು ಕಾಮಿಡಿ ಡೈಲಾಗ್ ಹೇಳ್ಕೊಂಡು ಹೋಗೋದು, ಆ ಥರನೇ ಇದ್ದಿದ್ದು. ದಶರಥ್ ಅಂತ ದೊಡ್ಡ ಇಂಜಿನಿಯರು ಅವರು ಟ್ರೈ ಮಾಡಿದ್ರು ಮಾಡಿದ್ರು ಹೀರೋ ಒಂದು ಎರಡು ಸಲ ಸೈಕಲ್ಲು, ನಾನೊಂದು ಎರಡು ಸಲ ಸೈಕಲ್ಲು. ಬಟ್ ಈ ಹುಡುಗನ ವಾಯ್ಸ್ ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ, ಸ್ವಲ್ಪ ಭಯ ಬೀಳ್ತಾ ಇದ್ದಾನೆ, ಫಸ್ಟ್ ಬೇರೆ ಅಲ್ವಾ. ಅವರವರೇ ಮಾತಾಡ್ಕೊಂಡಿದ್ದಾರೆ ಒಳಗೆ, ಮಂಜಯ್ಯ ಆ ಮಧ್ಯದಲ್ಲಿ ಗ್ಯಾಪೆಲ್ಲ ಇದೆಯಲ್ಲ ಅಲ್ಲಿ ಸ್ವಲ್ಪ ನೀವು ಹಿಂದ್ಲೇಟ್ ಹೊಡಿತಾರೆ, ಇಲ್ಲಿ ಏನು ಹೇಳಿ ಏನು ಹೇಳ್ಬೋದು ಏನು ಹೇಳಿದ್ದೆ ನಾನು ಇದೆಲ್ಲ ತಲೆ ಕೆಡಿಸ್ಕೊತಾ ಇದ್ದಾರೆ, ನೀವು ಗೊತ್ತಾಗ್ತಾ ಇದೆ. ನೀವು ಒಂದು ಎರಡು ಡೈಲಾಗ್ ಸೇರಿಸಿರೋ ಬರಲ್ಲ ಗ್ಯಾಪಲ್ಲಿ, ಎಲ್ಲೂ ನಿಲ್ಲಿಸ್ದಂಗೆ ಕರೆಕ್ಟಾಗಿ ನೋಡಿಕೊಂಡು ಇದೇ ಇಂಟರ್ನೇಷನ್ಲಿ ಹೇಳ್ಬಿಡಿ ನೀವು, ಒಂದು ಫೈನಲ್ ಮಾನಿಟರ್ ಮಾಡೋಣ, ಫೈನಲ್ ಮಾನಿಟರ್ ಓಕೆ ಅಂದರು. ಸರಿ ಸರ್ ಅಂದೆ. ಸೊ ಟೇಕ್ ಅನ್ಕೊಳ್ಳೆ ರೆಡ್ ಲೈಟ್ ಆನ್ ಆಗುತ್ತೆ, ರೆಡ್ ಲೈಟ್ ಆನ್ ಆಗಿಲ್ಲ, ಯಾಕೆ ಫೈನಲ್ ಮಾನಿಟರ್ನೇ ಇದ್ದಾರಲ್ಲ, ಹಾಂ ಸ್ಟಾರ್ಟ್ ಅಂದರು. ಲೂಪ್ ಓಡೋಕ್ಕೆ ಶುರು ಆಯಿತು. ಇಬ್ಬರು ಫೈನಲ್ ಮಾನಿಟ್ರು ಬೇಷ್ ಅನ್ಸ್ಕೋಬೇಕು ಇದನ್ನ, ಹಂಗೆ ಚಕ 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 ಎಲ್ಲ ಹೊಡೆದು ಹಾಂ ಓಕೆ ಅಂದರು. ಹಾಂ ಓಕೆನಾ, ಏನು ಸರ್? ಊನಪ್ಪ ಟೇಕ್ ಮಾಡ್ಕೊಂಬಿಟ್ಟು ನಾವು ಲೈಟೇ ಹಾಕಿಲ್ಲ, ನೀ ಕಾನ್ಷಿಯಸ್ ಆಗ್ತೀಯ ಅಂದ್ಬಿಟ್ಟು ಸೂಪರ್ ಬಂದ್ಬಿಡ್ತು. ಆಮೇಲೆ ಸಣ್ಣ ಪುಟ್ಟ ಡೈಲಾಗ್ ಇತ್ತು ಅಂತ ಮುಗಿಸ್ಬಿಟ್ಟೆ ಒನ್ ಅವರಲ್ಲಿ. ಮುನ್ನೂರು ರೂಪಾಯಿ ಕೊಟ್ಟರೆ ನನಗೆ ಎಲ್ಲೋ ಎಲ್ಲೋ ಓಹೋ ಏನಪ್ಪ ಇದು ಮುನ್ನೂರು ರೂಪಾಯಿ ಕೊಟ್ಟುಬಿಟ್ರಲ್ಲ. ಅವತ್ತೇ ಎರಡು ಗಂಟೆ ಮೇಲೆ ಇವ್ರದ್ದು ದ್ವಾರಕೇಶ್ ಬೇರೆ ಒಂದು ಡಬ್ಬಿಂಗ್ ಇತ್ತು. ಹೇ ಇರೋ ಮರಿ ಹೋಗ್ಬೇಡ, ನಮ್ಮದಲ್ಲೂ ಒಂದು ಇದೇ ಥರ ಕಾಮಿಡಿ.